ಹಲೋ, ನಮಸ್ಕಾರ ಎಲ್ಲರಿಗೂ. ಬೆಳಗಿನ ಸೂರ್ಯ ನಮಗೆ ಕಲಿಸೋ ಮೊದಲ ಪಾಠ ಏನಂದ್ರೆ, ನಿನಗೆ ನೀನೇ ಬೆಳಕು, ನಿನಗೆ ನೀನೇ ಪ್ರೇರಣೆ ಅಂತ. ಈ ಮಾತು ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ವಾ? ಓಕೆ, ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಒಂದು ಒಳ್ಳೆ ಮಾರ್ನಿಂಗ್ ಡ್ರಿಂಕ್ ಜೊತೆಲಿ. ಸೊ ಕಾಣಿಸ್ತಿದೆ ಅಲ್ವಾ, ಇದೇ ನನ್ನ ಇವತ್ತಿನ ಡ್ರಿಂಕ್. ನಸು ಬೆಚ್ಚ ನೀರಿಗೆ ಅರ್ಧ ನಿಂಬೆಹಣ್ಣು ಹಾಗೆ ಅರಿಶಿನ ಹಾಕೊಂಡು ಕುಡಿಯೋದು. ಈ ಜ್ಯೂಸ್ನೇನೋ ಕುಡ್ದಿದ್ದಾಯ್ತು, ಇವತ್ತಿನ ಬ್ರೇಕ್ಫಾಸ್ಟು ಪ್ರಿಪೇರ್ ಮಾಡಿಬಿಡೋಣ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಚಪಾತಿ. ಮೊದಲೇ ಹಿಟ್ಟನ್ನು ನಾದ್ಕೊಂಡಿದ್ದೆ, ವಿಡಿಯೋ ಮಾಡೋಕ್ಕೆ ಮರೆತೆ ಹೋಯಿತು. ಸೊ ಚಪಾತಿ ಮಾಡ್ತಾ ಇವತ್ತಿನ ಡ್ರಿಂಕ್ ಬಗ್ಗೆ ಹೇಳ್ತೀನಿ. ಈ ಜ್ಯೂಸ್ನ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚುತ್ತೆ. ಯಾಕೆ ಅಂದರೆ ನಿಂಬೆಹಣ್ಣಲ್ಲಿ ವಿಟಾಮಿನ್ ಸಿ ಇರೋದ್ರಿಂದ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಹಾಗೆ ಚರ್ಮಕ್ಕೂ ಕೂಡ ಒಳ್ಳೆಯದು. ಇನ್ನು ಅರಿಶಿನದಲ್ಲಿರೋ ಗುಣಗಳು ದೇಹದ ಒಳಗಿನ ಉರಿಯೂತವನ್ನ ಕಡಿಮೆ ಮಾಡುತ್ತೆ, ಹಾಗೆ ಹೆಣ್ಮಕ್ಳಿಗೆ ಹಾರ್ಮೋನಲ್ ಬ್ಯಾಲೆನ್ಸ್ಗಾಗಿ ಕೂಡ ಸಹಾಯ ಮಾಡುತ್ತೆ. ಚಪಾತಿ ಅಂತೂ ಆಗೋಯ್ತು. ಇವತ್ತಿನ ಚಪಾತಿಗೆ ಆಲೂಗಡ್ಡೆ ಪಲ್ಯನ ಪ್ರಿಪೇರ್ ಮಾಡಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಾಗ ನಮ್ಮ ಬೆಕ್ಕು ಹೊರಗಡೆ ಕೂತ್ಕೊಂಡು ಕರೀತಾ ಇತ್ತು. ಮಾತಾಡ್ಸ್ಕೊಂಡು ಬಂದೆ. ಇವತ್ತು ಮಳೆ ಸ್ವಲ್ಪ ಕಡಿಮೆ ಇದೆ, ಅದ್ರ ಜೊತೆಗೆ ಎಷ್ಟೋ ದಿನದ ನಂತರ ಬಿಸಿಲು ಕೂಡ ಬಂದಿದೆ. ಅದಾಗಿರ್ಲಿ, ಈಗ ಮಧ್ಯಾಹ್ನದ ಊಟ ಪ್ರಿಪೇರ್ ಮಾಡಬೇಕು. ಏನ್ ಮಾಡೋದು ಅಂತ ಯೋಚಿಸ್ತಿರುವಾಗ ಫ್ರಿಡ್ಜ್ನಲ್ಲಿ ಚಿಕನ್ ಇರೋ ನೆನಪಾಯ್ತು. ಅದನ್ನೇ ಮಾಡೋಣ ಅಂತ ಅನ್ಸಿ ಸೊ ಖಾರ ಖಾರವಾದ ಗ್ರೀನ್ ಮಸಾಲಾ ಚಿಕನ್ ಮಾಡೋಣ ಅನ್ಕೊಂಡೆ. ನಾವಿದನ್ನ ಚಿಕನ್ ಸುಕ್ಕ ಅಂತ ಕರಿತೀವಿ. ಇದನ್ನ ತಯಾರಿಸೋದು ತುಂಬಾನೇ ಸುಲಭ, ಹಾಗೆ ತುಂಬಾನೇ ರುಚಿಕಟ್ಟಾಗಿರುತ್ತೆ. ನೀವೇನಾದ್ರೂ ಈ ಚಿಕನ್ನ ಮಾಡ್ತಾ ಇದ್ರೆ ಸುಗಂಧ ಪಕ್ಕದ ಮನೆವರೆಗೂ ಹೋಗೋದ್ರಲ್ಲಿ ಮಾತೇ ಇಲ್ಲ. ಈ ಚಿಕನ್ ಸುಕ್ಕ ತಿನ್ನೋಕ್ ಮಾತ್ರ ಅಲ್ಲ, ಸುಗಂಧನ ಅನುಭವಿಸೋ ಖುಷಿನೇ ಬೇರೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಇದಂತೂ ಮನ್ಸನ್ನ ಗೆಲ್ಲೋ ಮಾಯಾಜಾಲ ಅಂತಾನೆ ಹೇಳ್ಬೋದು. ಇದನ್ನ ರೊಟ್ಟಿ ಚಪಾತಿ ಜೊತೆ ಹಾಕೊಂಡು ತಿಂತಾ ಇದ್ರಂತೂ ಕಳ್ದೋಗ್ಬಿಡ್ತೀರಾ. ಸೊ ಪ್ರಿಪೇರ್ ಮಾಡಿದ್ದಾಯ್ತು, ಇವಾಗ ನನ್ನ ಪ್ಲೇಟ್ಗೂ ಹಾಕೊಳ್ಳೋ ಸಮಯ. ನೋಡ್ತಿದ್ದೀರಲ್ವಾ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಸೊ ಇದಾಗಿತ್ತು ನನ್ನ ಮಧ್ಯಾಹ್ನದ ಊಟ. ನಿಮಗೆ ಇಷ್ಟ ಆಗಿದ್ರೆ ಇದನ್ನ ಟ್ರೈ ಮಾಡಿ ನೋಡಿ, you will definitely love it ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಸೊ ನಿಮಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then, take care.